ಏನಾತಿದೆ?
3:30 ಅಷ್ಟೊತ್ತಿಗೆ ಊಟ ಮುಗಿಸಿ ಹೋಗಬೇಕಾದ್ರೆ ಆಟೋದಲ್ಲಿ ಬ್ಯಾಗನ್ನು ಮಿಸ್ ಮಾಡ್ಕೊಂಡಿದ್ವಿ. ಮೀನ್ಸ್ ಅದರಲ್ಲಿ ಅಮೌಂಟ್ ಇತ್ತು ಸಾಕಷ್ಟು, ಅಂತಂದರೆ ಹಾಸ್ಪಿಟ್ಲಿಗೆ ಕಟ್ಟಬೇಕಾಗಿತ್ತು. ಅದನ್ನು ನಮ್ಮ ಆಟೋ ಚಾಲಕರು ಅವ್ರು ಇದನ್ನು ಬರ್ದು ನಾವು ಅವ್ರನ್ನೆಲ್ಲ ಹುಡುಕ್ತಾ ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟು ಒಂಚೂರು ಟ್ರೇಸ್ ಮಾಡೋಷ್ಟೊತ್ತಿಗೆ ಆಗಲೇ ನಮ್ಮ ಮನೆಗೆ ವಾಪಸ್ ತಂದು ಕೊಟ್ಟಿದ್ದರು. ಅದಕ್ಕೆ thank you so much. ಇಂಥ ಆಟೋ ಚಾಲಕರು ಇರೋದ್ರಿಂದ ಎಲ್ಲ ಹೆಲ್ಪ್ ಆಗುತ್ತೆ. ಅದ್ರ ಜೊತೆ ಜೊತೆಗೆ ನಮ್ಮ ಪೊಲೀಸರು, ನಮ್ಮ ಸಬ್ ಅರ್ಬನ್ ಸ್ಟೇಷನ್ ಎಲ್ಲ ಸಿಬ್ಬಂದಿ ವರ್ಗ ನಮ್ಗೆ ತುಂಬ ಸಹಾಯಕಾರ ಮಾಡಿದರು.
ಅಮೌಂಟ್ ಎಷ್ಟಿತ್ತಲ್ಲಿ
1.5 ಲ್ಯಾಕ್ ಇತ್ತು ಸರ್.
ಹಾಸ್ಪಿಟ್ಲ್ ಕಟ್ಟಕ್ಕೆ?
ಹಾಸ್ಪಿಟ್ಲಿಗೆ ಅಂತ ನಮ್ಮ ಮಾಮಾರು ಅಡ್ಮಿಟ್ ಇದ್ರು, ಅದಕ್ಕೆ ಅಂತ ಒಂಚೂರು ತಂದಿದ್ವಿ.
ನೀವು ಅನ್ಕೊಂಡಿದ್ರೆ ಕಳೆದ ಮೇಲೆ ಇಷ್ಟು ಲಘು ಸಿಗ್ತದೆ ನಿಮ್ಗೆ ಅನ್ಕೊಂಡಿದ್ರ?
ಬಟ್ ಇಲ್ಲ ಸರ್, ಅಂದ್ಕೊಂಡಿದ್ವಿ. ಯಾಕಂತಂದರೆ ಅಲ್ಲಿ CC cameras ಎಲ್ಲ ಎಲ್ಲಿ ಕವರ್ ಆಗಿರೋದ್ರಿಂದ ಅರ್ಬನಿಂದೆಲ್ಲ ಟ್ರಾಫಿಕ್ಕಿಂದೆಲ್ಲ ಆಟೋದ್ದು ಸಿಗುತ್ತೆ ಅಂತ ಅಂದರು ಸ್ಟೇಷನಲ್ಲೆಲ್ಲ. ಅಲ್ಲಿ ಬಂದ ತಕ್ಷಣವೂ ಅವರು ಆ್ಯಸ್ ಅರ್ಲಿ ಆ್ಯಸ್ ಪಾಸಿಬಲ್ ಎಲ್ಲ ಟ್ರೇಸ್ ಮಾಡಿ ಕೊಟ್ಟರು. Thank you so much.
ಏನು ಹೇಳ್ತೀರಿ ಪೊಲೀಸವ್ರಿಗೆ? ಏನು ಹೇಳ್ತೀರಿ ಮತ್ತು ಆಟೋ ಚಾಲಕರಿಗೆ ಏನು ಹೇಳ್ತೀರಿ?
ಅದೇ ಪೊಲೀಸರು ಅವ್ರ ಕರ್ತವ್ಯ ನಿಷ್ಠೆ ಜೊತೆ ಜೊತೆಗೆ ಅವ್ರ ಆಟೋ ಚಾಲಕರ ಇದರಿಂದ ಅಂಥ ಪ್ರಾಮಾಣಿಕರು ಇರೋದ್ರಿಂದನೇ ಒಂದು ಸ್ವಲ್ಪ ಎಲ್ಲ ಪ್ರಯಾಣಿಕರಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು ಅಷ್ಟೇ. Thank you, thank you so much.
local ನೀವು
ಇಲ್ಲ ಇಲ್ಲ, ಬ್ಯಾಡಗಿಂದ ಬಂದಿರೋದು ಸರ್ ನಾನು ಆ್ಯಕ್ಚುಲಿ.
ನಿಮ್ಮ ಹೆಸರಕ್ಕೆ?
ಅಮಿತಾ.
ಏ ತಗೊಳ್ರಿ.
ಆಯ್ತು.
ಅಲ್ಲ, ನೀವು ಮಾಡಿದ್ರೆ ನಮ್ಗೆ ಸಿಗೋದೇ ಇಲ್ಲ ಅದು.
ನಿಮ್ಮ ಹೆಸರೇನ? ಸುನಿಲ್. ನಿಮ್ಮ ಹೆಸರು, ತಂದೆ ಹೆಸರು, ಅಡ್ರೆಸ್? ಇಂಥ ಒಳ್ಳೆ ಡ್ರೈವರ್ ಇರ್ಬೇಕು, ಚಾಲಕರು ಒಳ್ಳೆ ಡ್ರೈವರ್ ಚಾಲಕರು ಇರ್ಬೇಕು, ಪ್ರಾಮಾಣಿಕವಾಗಿ.
ಆಕ್ಚುಲಿ ಸರ, ಇನ್ನೊಂದು ಉಲ್ಟಾ ಆಗ್ತಿದ್ರಾಗ ನಿಮ್ ಬ್ಯಾಗ್ ಸಿಕ್ಕಿಲ್ಲ ಅಂದ್ರೆ ನಾವು ನಿಮ್ ತಪ್ಪು ಮಾಡ್ತಿದ್ವಿ, ನಿಮ್ ನಿಯತ್ತಿದ್ರು ಹಂಗ ಸಮಸ್ಯೆ ಆಗ್ತಿತ್ತು ಅದು.
ಇಲ್ಲ ಇಲ್ಲ, ಒಳ್ಳೆ ಫ್ರೆಂಡ್ಸ್, ಒಳ್ಳೆ ಕೆಲಸ.
ಊಟ ಮಾಡಿ ಇಲ್ಲಿ ನೋಡಿದ ಮ್ಯಾಗ ಸೀದಾ ನಿಮ್ಮ ಮನೆಗೆ ಹೋದಂತ. ನೀವು ಯಾರು ಇದ್ದಿದ್ದಿಲ್ಲ, ಆ ಎದುರು ಮನೆಯವ್ರು ಬಂದ ಕೂಡಲೇ ಅವ್ರು ಹೇಳಿದ್ರಿ.
ಅಲ್ಲ, ಈಗ ಅಂಕಲ್, ಈಗ ಅವ್ರು ಪ್ರೀತಿಯಿಂದ ಕೊಟ್ರಲ್ಲ, ಆ ಗೌರವ ಬೇರೆ, ಅದನ್ನ ಬೇರೆ.
ಇಲ್ಲ, ಒಳ್ಳೆ ಕೆಲಸ ಮಾಡತ್ತೆ. ಹೌದು.
ಕರೆಕ್ಟ್ ಸರ್.
ಅದ ಹೇಳತ್ತೀನಿ.
ನೀವು ಅದು ಕೊಡದೇ
ಒಳ್ಳೆ ಕೆಲಸ.
ಹೌದಲ್ಲ ಹೇಳಿ?
ಇದ್ರೆ ನಾವು ಹೆಂಗಿರ್ತಿದ್ವಿ ಇವತ್ತು?
ಅಲ್ರಿ, ಅದ ಬೇರೆ, ಅದ ಬೇರೆ. ಇವ್ರು ನಡೀತಿಲ್ಲ.
ಏನಾಯ್ತ್ರಿ?
ಮುಂದ್ ಬಾ.
ना.